ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಅಶ್ವತ್ಥ ಮರ ಹಾಗೂ ಔದುಂಬರ ವೃಕ್ಷದ ಕುರಿತು ವಿಶೇಷ ಮಾಹಿತಿಯನ್ನು ನೋಡಿದ್ದೇವೆ. ಈಗ ಅಶ್ವತ್ಥ ವೃಕ್ಷ ಔದುಂಬರ ವೃಕ್ಷದಂತೆಯೇ ಶ್ರೇಷ್ಠವಾದ ಇನ್ನೊಂದು ಮರ ಆಲದ ಮರ. ಆಲದ ಮರವು ತುಂಬ ಶ್ರೇಷ್ಠವಾದ, ಪವಿತ್ರವಾದ ಹಾಗೂ ಪೂಜನೀಯವಾದ ವೃಕ್ಷವಾಗಿದೆ. ಆಲದ ಮರದಲ್ಲಿಯೂ ಸಹ ಅನೇಕ ದೇವತೆಗಳು ಹಾಗೂ ಯಕ್ಷ ಕಿನ್ನರರು ನೆಲೆಸಿದ್ದಾರೆ. ನೂರಾರು ವರ್ಷಗಳ ಕಾಲ ಬೆಳೆಯುವ ಸಾಮರ್ಥ್ಯ ಹೊಂದಿದ ಈ ಆಲದ ಮರಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಈ ಮರವು ತುಂಬ ವಿಶಾಲತೆಯಿಂದ ಬೆಳೆಯುವುದರಿಂದ ಮನುಷ್ಯನಿಗೆ ಸಾಕಷ್ಟು ಶುದ್ಧ ಗಾಳಿ, ಆಮ್ಲಜನಕ ನೀಡುವುದಲ್ಲದೆ ಈ ಮರವು ಪಶು ಪಕ್ಷಿ ಪ್ರಾಣಿಗಳಿಗೆ ಹಾಗೂ ಮನುಷ್ಯರಿಗೆ ಆಶ್ರಯವಾಗಿದೆ. ಈ ಮರದ ಕೆಳಗೆ ಹೆಚ್ಚು ಸಮಯ ಕಳೆಯುವುದರಿಂದ ಸಕಾರಾತ್ಮಕ ಶಕ್ತಿಯು ಬಂದು ಆರೋಗ್ಯ ಸಮಸ್ಯೆಯು ಪರಿಹಾರವಾಗುತ್ತದೆ. ಈ ಮರದ ಚಿಗುರು ಎಲೆ, ಹಣ್ಣು, ಕಾಂಡ, ಬೇರು ಇತ್ಯಾದಿ ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿದೆ. ಪುರಾಣದ ಪ್ರಕಾರ ಈ ಮರಕ್ಕೆ ವಿಶ್ವವೃಕ್ಷ, ಅಮರತ್ವದ ವೃಕ್ಷ ಎಂದು ಕರೆಯಲಾಗುತ್ತದೆ. ಈ ಮರದ ಪೂಜೆ ಮಾಡುವುದರಿಂದ ಪತಿಯ ಆಯುಷ್ಯವು ವೃದ್ಧಿಯಾಗುತ್ತದೆ ಹಾಗೂ ಆಲದ ಮರದ ಪೂಜೆ ಮಾಡುವುದರಿಂದ ಎಲ್ಲ ಮನೋಕಾಮನೆಗಳು ಈಡೇರುತ್ತವೆ. ಈ ಮರದ ಕೆಳಗೆ ಸಮಯವನ್ನು ಕಳೆಯುವುದರಿಂದ ಮನುಷ್ಯನಲ್ಲಿರುವ ಭಯ, ಬೇಸರ, ಅಜ್ಞಾನವೆಲ್ಲವೂ ನಾಶವಾಗಿ ಜ್ಞಾನ ಮತ್ತು ಧೈರ್ಯ ಬಂದು ಜೀವನದಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ. ಜ್ಯೇಷ್ಠ ಮಾಸದ ಪೂರ್ಣಿಮೆ ದಿನ ವಟಸಾವಿತ್ರಿ ವ್ರತವನ್ನು ಸಹ ಸ್ತ್ರೀಯರು ಈ ಆಲದ ಮರದ ಕೆಳಗೆ ಆಚರಿಸುತ್ತಾರೆ. ವಿವಾಹಿತ ಸ್ತ್ರೀಯರು ತನ್ನ ಪತಿಯ ಆರೋಗ್ಯ, ಆಯುಷ್ಯ ವೃದ್ಧಿಯಾಗುವುದಕ್ಕೋಸ್ಕರ ಹಾಗೂ ಅವಿವಾಹಿತ ಕನ್ಯೆಯರು ಶೀಘ್ರ ವಿವಾಹಕ್ಕಾಗಿ ಹಾಗೂ ಒಳ್ಳೆಯ ವರ ಸಿಗಲೆಂದು ಈ ಆಲದ ಮರದ ಪೂಜೆಯನ್ನು ಮಾಡುತ್ತಾರೆ.
ಈ ರೀತಿ ವಿಶೇಷತೆ ಪಡೆದ ಆಲದ ಮರದ ಪೂಜೆಯನ್ನು ಮಾಡುವುದರಿಂದ ಪತಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುವುದಲ್ಲದೆ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಆಲದ ಮರಕ್ಕೆ ರಾಷ್ಟ್ರೀಯ ಮರ ಎಂದು ಪರಿಗಣಿಸಲಾಗಿದೆ. ಈ ಮರದ ಬೇರುಗಳು ಮೇಲಿನಿಂದ ಕೆಳಗೆ ನೆಲದವರೆಗೆ ಬೆಳೆದು ಹೊಸ ಹೊಸ ಗಿಡಗಳು ಬೆಳೆಯುತ್ತವೆ. ಹೀಗಾಗಿ ಆಲದ ಮರಕ್ಕೆ ನಾಶವೆಂಬುದೇ ಇರುವುದಿಲ್ಲ. ಪ್ರತಿ ಊರು ಊರುಗಳಲ್ಲಿಯೂ ಈ ಮರ ಇರುತ್ತದೆ. ಹಳ್ಳಿ ಹಳ್ಳಿಗಳಲ್ಲಿ ಈ ಮರ ಇದ್ದು ಈ ಮರದ ಕೆಳಗಡೆ ಗ್ರಾಮದ ಜನರು ಪಂಚಾಯಿತಿಯನ್ನು ನಡೆಸುತ್ತಾರೆ. ಆಲದ ಮರವು ತುಂಬ ಶ್ರೇಷ್ಠವಾಗಿದೆ. ಏಕೆಂದರೆ ಪ್ರಳಯ ಕಾಲದಲ್ಲಿ ಈ ಆಲದ ಮರವು ನಾಶವಾಗದೆ ಹಾಗೆಯೇ ಉಳಿಯುತ್ತದೆ. ಅಲ್ಲದೆ ಲಕ್ಷ್ಮೀದೇವಿಯು ಆಲದೆಲೆಯ ರೂಪವನ್ನು ಧರಿಸಿ ಬಂದಾಗ ಆ ಆಲದ ಎಲೆಯ ಮೇಲೆ ಶ್ರೀಕೃಷ್ಣ ಪರಮಾತ್ಮನು ಶಿಶು ರೂಪದಲ್ಲಿ ಬಂದು ತನ್ನ ಕಾಲ ಬೆರಳನ್ನು ಚೀಪುತ್ತಾ ಆಲದೆಲೆಯ ಮೇಲೆ ಮಲಗುತ್ತಾನೆ. ಆಲದ ಮರದ ಬೇರು, ಕಾಂಡ, ಎಲೆಗಳಲ್ಲಿ ಕ್ರಮವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿರುತ್ತಾರೆ. ಆದ್ದರಿಂದ ಆಲದ ಮರಕ್ಕೆ ಪೂಜಿಸುವುದರಿಂದ ತ್ರಿಮೂರ್ತಿಗಳ ಅನುಗ್ರಹದಿಂದ ಸಂತಾನ ಅಪೇಕ್ಷೆಯುಳ್ಳವರು ಪೂಜೆ ಮಾಡುವುದರಿಂದ ಸಂತಾನವನ್ನು ಪಡೆಯುತ್ತಾರೆ. ಆಲದ ಮರವು ತುಂಬ ಉಪಯುಕ್ತವಾದ ಮರವಾಗಿದೆ. ಆಲದ ಮರದ ಕಟ್ಟಿಗೆಯನ್ನು ಕಾಗದ ತಯಾರಿಕೆಗೆ ಹಾಗೂ ಸೌದೆ ಉರುವಲಿಗೆ ಉಪಯೋಗಿಸುತ್ತಾರೆ. ಆಲದ ಮರದ ಚಿಗುರಿನ ಕಷಾಯವನ್ನು ಭೇದಿ ಪರಿಹಾರಕ್ಕಾಗಿ ಸೇವಿಸುತ್ತಾರೆ ಹಾಗೂ ಎಲೆಯ ರಸವನ್ನು ಹಲ್ಲು ನೋವು ನಿವಾರಣೆಗಾಗಿ ಹಾಗೂ ಹುಣ್ಣುಗಳಿಗೆ ಲೇಪಿಸಲು ಹಾಗೂ ಬಾವು ಬಂದ ಭಾಗಕ್ಕೆ ಲೇಪಿಸಲು ಉಪಯೋಗಿಸುತ್ತಾರೆ. ಆಲದ ಮರದ ಬೇರನ್ನು ಜಜ್ಜಿ ಹಲ್ಲು ಉಜ್ಜುವುದರಿಂದ ಹಲ್ಲು ನೋವು, ಒಸಡು ನೋವು ಪರಿಹಾರವಾಗುತ್ತದೆ. ಆಲದ ಎಲೆಯ ರಸವನ್ನು ತೆಗೆದು ಉರಿಗುಳ್ಳೆಗಳು ಎದ್ದಿರುವ ಜಾಗಕ್ಕೆ ಹಚ್ಚುವುದರಿಂದ ಉರಿಗುಳ್ಳೆಗಳು ಮಾಯವಾಗುತ್ತವೆ ಹಾಗೂ ನೋವು ಸಹ ಶಮನವಾಗುತ್ತದೆ. ಜಾಯಿಂಟ್ ಪೇನ್ ಇದ್ದ ಜಾಗಕ್ಕೆ ಈ ಎಲೆಯ ರಸವನ್ನು ಹಚ್ಚುವುದರಿಂದ ನೋವು ಹಾಗೂ ಬಾವು ಎರಡೂ ಕಡಿಮೆಯಾಗುತ್ತದೆ. ಆಲದ ಎಲೆ ಅಥವಾ ತೊಗಟೆಯ ರಸವನ್ನು ತೆಗೆದು ಚರ್ಮ ತುರಿಕೆಯ ಜಾಗದಲ್ಲಿ ಲೇಪಿಸುವುದರಿಂದ ಚರ್ಮ ತುರಿಕೆ ಕಡಿಮೆಯಾಗುತ್ತದೆ. ಈ ಆಲದ ಮರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ, ಆ್ಯಂಟಿ ಇನ್ಫ್ಲೇಮೇಟರಿ ಗುಣ, ಬ್ಯಾಕ್ಟೀರಿಯಲ್ ಗುಣ ಇರುವುದರಿಂದ ಅನೇಕ ರೋಗಗಳಿಗೆ ಈ ಮರವು ಉಪಯೋಗವಾಗುತ್ತದೆ. ಹೀಗೆ ಆಲದ ಮರವು ಬಹಳ ಉಪಯುಕ್ತವಾದ ಹಾಗೂ ಅನೇಕ ಔಷಧೀಯ ಗುಣಗಳನ್ನು ಹೊಂದಿದ ತುಂಬ ಶ್ರೇಷ್ಠವಾದ ಮರವಾಗಿದೆ. ಶ್ರೀಕೃಷ್ಣ ವಟಪತ್ರದ ಮೇಲೆ ಮಲಗಿದ ಸ್ತೋತ್ರ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಸಂಹೃತ್ಯ ಲೋಕಾನ್ ವಟಪತ್ರಮಧ್ಯೆ ಶಯಾನಮಾದ್ಯಂತವಿಹೀನರೂಪಂ ಸರ್ವೇಶ್ವರಂ ಸರ್ವಹಿತಾವತಾರಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ.